ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ದಯವಿಟ್ಟು ನನ್ನಲ್ಲಿ ಬಾಯಿನಲ್ಲಿ ಫಂಬಲಿಂಗ್ ಅಂತ ಆಗ್ತದೆ, ಕ್ಷಮಿಸಬೇಕು. ನನ್ನ ಹೆಸರು ಎಸ್ ವಿ ಜಗದೀಶ್ ಅಂದ್ಬಿಟ್ಟು. ಈಗ ತಾನೇ ನಾನು ರೇಷನ್ ಅಂಗಡಿಯಿಂದ ಬಂದೆ. ನೋಡಿ, ಇಲ್ಲಿ ಕೊಟ್ಟಿರೋದು ಅಕ್ಕಿ ಮೂರು ಜನಕ್ಕೆ ಅಂತ ಮೂವತ್ತು. ಲಾಸ್ಟ್ ಟೈಮು ಒಬ್ರಿಗೆ ಐದು ಹದಿನೈದು ಕೆ ಜಿ ಅಂದ್ಬಿಟ್ಟು ನಲ್ವತ್ತೈದು ಕೆ ಜಿ ಅಕ್ಕಿ ಕೊಟ್ಟಿದ್ದರು. ಈ ಸಲ ಅದೇ ಹದಿನೈದು ಕೆ ಜಿ ಕಡಿಮೆ ಮಾಡಿದ್ದಾರೆ. ಮೆಸೇಜು ಕೂಡ ನಾನು ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿದೆ ಮೆಸೇಜು. ಸ್ವಲ್ಪ ಉಲ್ಟಾ ಬರ್ತಾಯಿದೆ. ಹಾಂ, ಅಲ್ಲಿ F K S S ನಾಲ್ಕು ಗಂಟೆ ನಲವತ್ತೆರಡು ನಿಮಿಷ ಅಂದರೆ ಈಗ ಒಂದು ಸ್ವಲ್ಪ ಇವತ್ತು ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಲ್ಲಿ. ಅಷ್ಟಲ್ಲದೆ ಜೊತೆಗೆ ನೋಡಿ, ಇವರು ಬೆನಿಫಿಷಿಯರಿ ಕೋಡ್ ಅಂತ ಹಾಕ್ಕೊಂಡಿದ್ದಾರೆ. ಬೆನಿಫಿಷಿಯರಿ ಕೋಡ್ ಅಂತ ಹಾಕ್ಕೊಂಡ್ರು ಈ ಥರ ಕಳಿಸ್ತಾರೆ. ಏನೋ ನಾವು ಇಷ್ಟೊಂದು ಹದಿನೈದು ಕೆ ಜಿ ಅಕ್ಕಿ ಕಳಿಸಿದ್ದೀವಿ ಅಂತ ಸುಳ್ಳು ಹೇಳೋದು. ನೋಡಿ, ಯಾಕೆ ಬೇಕು? ಹದಿನೈದು ಕೆ ಜಿ ಅಂತ ಕ್ಲಿಯರಾಗಿ ಕಾಣ್ತಾ ಇದೆ. ಫಿಫ್ಟೀನ್ ಕೆ ಜಿ ಅಂತ ಉಲ್ಟಾ ಕಾಣ್ತಾ ಇದೆಯೇನೋ, ದಯವಿಟ್ಟು ಕ್ಷಮಿಸಬೇಕು. ಅದು ನಾನು ಈ ಕಡೆ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ಹಂಗೆ ಕಾಣ್ತಾ ಇದೆ. ಇದೊಂದು ಅಷ್ಟೇ ಅಲ್ಲ, ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ಅಂತ ಮಾಡ್ತಿದ್ದಾರೆ. ನಿಜವಾಗಲೂ ಅದೇನು ಯೋಜನೆ ಮಾಡಿದ್ರು, ಯಾರು ಐಡಿಯಾ ಕೊಟ್ಟರು ಗೊತ್ತಾಗ್ತಿಲ್ಲ. ಇನ್ನೂ ಟೀಕೆ ಮಾಡಬೇಕು ಅಂತ ಆಗಲಿ ಅಥವಾ ನಿಮ್ಮನ್ನು ಬೈಬೇಕು, ಸರ್ಕಾರನ ಬೈಬೇಕು ಅಂತಾಗಲಿ ಯಾವುದೇ ಕಾರಣಕ್ಕೂ ಅದು ಅಲ್ವೇ ಅಲ್ಲ. ನೋಡಿ, ಅದು ಉಚಿತವಾಗಿ ನೀವು ಒಂದು ನೀರು ಈ ಬಿರು ಬೇಸಿಗೆಯಲ್ಲಿ ನೀರು ಈಗ ನನಗೆ ಬೇಕೀಗ. ನಾನು ಈಗ ತಾನೇ ನಾನು ತೊಗೊಂಬಂದಿದ್ದೀನಿ, ನೀರು ಕುಡಿಬೇಕು, ಸುಸ್ತಾಗಿದ್ದೀನಿ ನೋಡಿ. ಹಾಂ, ಈ ಥರ ಒಂದು ಸಿಚುವೇಶನಲ್ಲಿ ಇರುವಾಗ ಇಷ್ಟೊಂದು ನೀವು ಈ ಅಕ್ಕಿ ಕೊಡೋ ಬದಲು ಈಗ ಹದಿನೈದು ಕೆ ಜಿ ನಲ್ವತ್ತೈದು ಕೆ ಜಿ ಅಕ್ಕಿ ಕೊಡೋ ಬದಲು ಒಂದು ಬೇಳೆ ಹಿಂದೆ ಕೊಡ್ತಾಯಿದ್ರು, ಬೇಳೆ ಕೊಡ್ತಾಯಿದ್ರು, ಎಣ್ಣೆ ಕೊಡ್ತಾಯಿದ್ರು, ಉಪ್ಪು ಕೊಡ್ತಾಯಿದ್ರು, ಇನ್ನು ಬೇರೆ ಬೇರೆಗಳೆಲ್ಲ ಕೊಡ್ತಾರೆ. ಇವಾಗ ಏನು ಬರೀ ಅಕ್ಕಿ ಅಥವಾ ರಾಗಿ ಅಥವಾ ಅದು ಬಿಟ್ಟರೆ ಜೋಳ ಉತ್ತರ ಈ ಥರ ಒಂದು ಅವ್ಯವ ಅವ್ಯವಸ್ಥೆ ಆಗಿಬಿಟ್ರೆ ಜನಗಳು, ಸಾರ್ವಜನಿಕರು ಹೇಗೆ ಬದುಕಬೇಕು? ಬರೀ ಅಕ್ಕಿ ತಿಂದೇ ಬದುಕೋಕ್ಕಾಗತ್ತಾ? ಅಕ್ಕಿಗೆ ಏನು ಬೇಕು? ಪ್ರಮುಖವಾಗಿ ಉಪ್ಪು ಬೇಕು, ಎಣ್ಣೆ ಬೇಕು ಮೇಯ್ನು ಸಾರಿಗೆ ಅಂತ. ಅದಿಲ್ಲ ಅಂದರೆ ಬದುಕೋದು ಹೇಗೆ ಜನ ಸಾಧ್ಯ? ಪೌಷ್ಟಿಕ ಆಹಾರ ಎಲ್ಲಿದೆ ನೋಡಿ. ಒಂದು ಬಾಳೆಹಣ್ಣು ತೊಗೋಬೇಕು ಅಂದರೆ ಹುಡುಗಾಟ ಏಟಾಗಲಿಲ್ಲ ನೋಡಿ. ಬಾಳೆಹಣ್ಣು ಇವತ್ತಿನ ದಿವಸ ಯಾವ ಥರ ಸ್ಥಿತಿಯಲ್ಲಿದೆ ಅಂತ ಒಂದು ತೊಗೋಬೇಕು ಅಂದರೆ ಹುಡುಗಾಟ ಏಟಾಗಲಿಲ್ಲ.
ಅತಿಯಾದ ದುಡ್ಡು ಕೊಡಬೇಕು, ಕ ಜನಸಾಮಾನ್ಯರಿಗೆ ಕೈಗೆಟುವಂಥ ದರದಲ್ಲಿ ಸಿಗಬೇಕು. ಒಂದು ಬೇಳೆ ಸಿಗಬೇಕು, ತೊಗರಿ ಬೇಳೆ ಕೊಡಬೇಕು. ಸರ್ಕಾರದ ಕೊ ಮೊದಲು ಕೊಡ್ತಾಯಿದ್ರು, ಹೆಸ್ರು ಕಾಳು ಕೊಡ್ತಾಯಿದ್ರು, ಮೊದಲು ಕೊಡ್ತಾಯಿದ್ರು, ಈಗೇನು ಕೊಡ್ತಾಯಿಲ್ಲ. ಯಾರೋ ಒಂದು ಹೆಂಗಸ್ರು ಹೇಳಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅದು ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ನೋಡಿ ಹಾಕ್ತೀನಿ. ಹೇಗಿದೆ ಅಂದರೆ ಪಾಪ ಆ ಎಮ್ಮನಷ್ಟು ಗೋಳು ಯಾರಿಗೂ ಬೇಡವೇನೋ ಅನ್ನಿಸ್ತಾ ಇದೆ, ಅಷ್ಟು ಗೋಳಾಗಿದೆ. ಓ ಹಾಗೆ ಹೀಗೆ ಅಂದ್ಕೊಂಡು ಅದೇನು ಬಂತು ಬಂದಿಲ್ಲ. ಇಷ್ಟೆಲ್ಲ ಒಂದು ವ್ಯವಸ್ಥೆ ಆಗ್ತಾಯಿದೆ. ಯಾರು ಈ ಥರ ಒಂದು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ತಿದ್ದೀರಾ? ಕೋಲಾರದ ಒಂದು ಚಿಂತಾಮಣಿ ಹೆಂಗಸ್ಗಳು ಒಂದು ತುಂಬ ಗೋಳು ಮಾಡ್ತಾ ಗೋಳಾಗ್ತಾಯಿದ್ದಾರೆ. ಅಷ್ಟು ಗೋಳು, ಏನು ಎಷ್ಟು ಗೋಳು ಏನು ಅಂತ ನನಗೆ ಗೊತ್ತದು ಗೊತ್ತಾಗ್ತಿಲ್ಲ. ಯಾಕೆ ಈ ಥರ ವ್ಯವಸ್ಥೆ ಆಗ್ತಾಯಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾಂ ನೋಡಿ, ಈ ಥರ ಒಂದು ಅವ್ಯವಸ್ಥೆ ಆದರೆ ಜನಗಳು ಹೇಗೆ ಜೀವನ ಮಾಡಬೇಕು? ಬರೀ ಎಲ್ಲದರಲ್ಲೂ ಲಂಚ ಲಂಚ ಲಂಚ. ಯಾವ ಡಿಪಾರ್ಟ್ಮೆಂಟ್ಗೆ ಹೋಗಿ ಲಂಚ, ಯಾವ ಡಿಪಾರ್ಟ್ಮೆಂಟ್ ಲಂಚ ಇಲ್ಲದೆ ವ್ಯವಹಾರ ಆಗಲ್ಲ. ಮನೆ ಖಾತೆ ಮಾ ಮನೆ ಖಾತೆ ಮಾಡಿಸ್ಕೊಳ್ಳಿ, ಅದಕ್ಕೆ ಲಂಚ ಇಷ್ಟೊತ್ತು ಫಿಕ್ಸು. ಅಷ್ಟೇ ಅಲ್ಲ, ವೈದ್ಯೋ ನಾರಾಯಣ ಹರಿ ಅಂತ ನಾವು ಹೇಳ್ ಹೇಳ್ತೀವಿ. ಇವತ್ತೊಂದು ದಿವಸ ನಾವು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೇಕು ಅಂತ ಔಷಧಿ ಅಂಗಡಿಗೆ ಹೋದರೆ ಅಲ್ಲಿ ಸಿಗುವಂಥದ್ದು ನಕಲಿ ಪದಾರ್ಥಗಳು. ಈಗ ಸಿ ಡಿ ಎಸ್ ಇಂದನೇ ರಿಪೋರ್ಟ್ ಬಂದಿದೆ ರೀಸೆಂಟಾಗಿ. ದೊಡ್ಡ ದೊಡ್ಡ ಗ್ಲೆನ್ಮಾರ್ಕ್ ಕಂಪ್ನಿ ಅಂಥದ್ದೇ ಟೆಲ್ಮಾ ಟೆಲ್ಮಾ ಗ್ರೂಪ್ಗಳಲ್ಲಿ ಬ್ಯಾಚ್ ಫೇಲ್ಯೂರ್ ಆಗಿದೆ. ಏನಕ್ಕೆ ಅಂಥ ದೊಡ್ಡ ದೊಡ್ಡ ಕಂಪ್ನಿ ಬ್ಯಾಚ್ ಫೇಲ್ಯೂರ್ ಆಗ್ತು? ಇದಕ್ಕೆ ಜವಾಬ್ದಾರಿ ಯಾರು? ಈಗ ಕೆಲವು ವರ್ಷಗಳ ಹಿಂದೆ ಮಿಂಟೋ ಕಣ್ಣಾಸ್ಪತ್ರೆಯಲ್ಲಿ ಹೆಣ್ಣು ಒಂದು ಇಪ್ಪತ್ತು ಜನದ ಕಣ್ಣು ಹೋಯಿತು. ಇದಕ್ಕೆ ಜವಾಬ್ದಾರಿ ಯಾರು? ಇದನ್ನು ಯಾರು ಬಗ್ಗೆ ಪರಿಹರಿಸ್ತಾರೆ? ಇದು ಯಾರು ಮುಂದಾಳತ್ವ ವಹಿಸ್ತಾರೆ? ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು ಸರ್ಕಾರ. ಈ ರೀತಿ ಗಮನ ಹರಿಸಲಿಲ್ಲ ಅಂದರೆ ಪಾಕಿಸ್ತಾನದಲ್ಲಿ ಏನೇನೋ ಆಯ್ತಾ ಆದಂತಲ್ಲ, ಬಾಂಗ್ಲಾದೇಶದಲ್ಲಿ ಆ ಥರ ಗತಿ ನೀವು ತಂದ್ಕೊಳ್ಬೇಡಿ. ದಯವಿಟ್ಟು ನೀವು ತಂದ್ಕೊಬೇಡಿ. ಬೇರೆ ಥರದವರು ನಮ್ಮೆಲ್ಲ ನಮ್ಮ ಗಾ ಕರ್ನಾಟಕದಲ್ಲಿ ಗೌರ್ಮೆಂಟಲ್ಲಿ ಈ ಥರ ಏನಾದ್ರು ಆದರೆ ನೆಕ್ಸ್ಟ್ ಬರೋದೇ ಪಾಕಿಸ್ತಾನದಲ್ಲಿ ಏನೋ ಆಡಳಿತ ಆ ಥರ ಬರುತ್ತದೆ. ಬರೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಎಲ್ಲದಕ್ಕೂ ಲಂಚ. ಕ್ಷಮಿಸಬೇಕು, ಈ ಥರ ಒಂದು ನಾನು ಮಾತಾಡ್ತಾ ಇದ್ದೇನೆ, ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ನಾನು ಏನಕ್ಕೆ ಸಾರ್ವಜನಿಕರಿಗೆ ಒಂದು ಉದ್ದೇಶದಿಂದ ಉಪಯೋಗ ಆಗಲಿ ಅಂತ ಮಾತಾಡ್ತಾ ಇದ್ದೀನಿ. ಈ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ನಮಸ್ಕಾರ.